ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel Nada Swapna Loka. Okay friends, ಬನ್ನಿ ನಾವು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಯಾವುದ್ರ ರಿಲೇಟೆಡ್ ಅಂತ ಹೇಳಿದ್ರೆ ಒಂದು ಗೌರ್ಮೆಂಟ್ ಸ್ಕೀಮ್ ರಿಲೇಟೆಡ್, ಅಂದರೆ ಲೈಕ್ ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ ಎಲ್ಲ ಏನಿದೆ ಇದ್ರ ಬಗ್ಗೆನೇ ಒಂದು ಇನ್ಫಾರ್ಮೇಷನ್ ಅಂತ ಹೇಳ್ಬೋದು. ಬಟ್ ಇದ್ರ ಜೊತೆಗೇನೆ ಈ ಸಲ ಯಾವಾಗಲೂ ಬರೀ ನಾವು ಮಹಿಳೆಯರಿಗೇ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತಿದ್ವಿ. ಸೊ ಈ ಸಲ ಬಂದು ಪುರುಷರಿಗೆ ಅಥವಾ ಗಂಡಸರಿಗೆ ಕೂಡ ಒಂದು ಇನ್ಫಾರ್ಮೇಷನ್ ಇದೆ ಈ ವಿಡಿಯೋದಲ್ಲಿ. ಏನು ಅಂತ ಹೇಳಿ ನಾವು ಈ ವಿಡಿಯೋನ ನೋಡೋಣ. ಓಕೆ, ಇವಾಗ ಫಸ್ಟ್ ಬಂದು ನಾನು ಈಗ ಏನು ಪುರುಷರಿಗೆ ಏನೋ ಒಂದು ಲೈಕ್ ಇನ್ಫಾರ್ಮೇಷನ್ ಇದೆ ಅಂತ ಏನು ಹೇಳಿದೆ ಅದನ್ನು ಏನು ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಏನು ಅಂತ ಹೇಳಿದ್ರೆ, ಇವಾಗ ಮುಂಚೆ ಎಲ್ಲ ಇವಾಗ ಏನಂತ ಹೇಳಿದ್ರೆ ಲೇಡೀಸಿಗೆ ಟಿಕೆಟ್ ಇರಲಿಲ್ಲ, ಜೆಂಟ್ಸಿಗೆ ಮಾತ್ರ ಟಿಕೆಟ್ ಇತ್ತು ಅಲ್ವಾ. ಸೊ ಇವಾಗ ಜೆಂಟ್ಸ್ ಟಿಕೆಟ್ ತೊಗೊಳ್ಳುವಾಗ ಇವಾಗ ಯಾವುದಾದ್ರೂ ಒಂದು ಊರಿಗೆ ಟಿಕೆಟ್ ಚಾರ್ಜಸ್ ಬಂದು ಒಂದು ತರ್ಟಿ ಫೈವ್ ರುಪೀಸ್ ಇದೆ ಅಂತ ಅಂದ್ಕೊಳ್ಳಿ. ನಾವು ತರ್ಟಿ ಫೈವ್ ರುಪೀಸ್ ಕೊಟ್ಟರೆ ಕಂಡಕ್ಟರ್ ಹತ್ರ ಫೈವ್ ರುಪೀಸ್ ಚೇಂಜ್ ಇರ್ತಿರ್ಲಿಲ್ಲ. ಇಲ್ಲ ನಾವು ತರ್ಟಿ ಸಿಕ್ಸ್ ರುಪೀಸ್ ಕೊಟ್ಟರೆ ಅವ್ರ ಹತ್ರ ಫೋರ್ ರುಪೀಸ್ ಚೇಂಜ್ ಇರ್ತಿರ್ಲಿಲ್ಲ. ಇಲ್ಲ eight rupees change, seven rupees, ಈ ಥರ ತುಂಬ ಚೇಂಜಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ಆ್ಯಂಡ್ ಇದ್ರ ಬಗ್ಗೆ ತುಂಬ ಕಡೆ ಗಲಾಟೆ ಕೂಡ ನಡೀತಾ ಇತ್ತು. ಯಾಕಂತ ಹೇಳಿದ್ರೆ ಇವಾಗ ನಾವು ಕಂಡಕ್ಟರ್ ಹತ್ರ ಅಥವಾ ನಾವಂದರೆ ಲೇಡೀಸಿಗೆ ಸಲ ಈಗ ಫ್ರೀ ಇರೋದ್ರಿಂದ ಇವಾಗ ಗಂಡಸರೇನೋ ಟಿಕೆಟ್ ಕೊಟ್ಟು ಅವ್ರ ಹತ್ರ ಚೇಂಜ್ ಕೇಳ್ತಾರೆ, ಇಲ್ಲ ಅವರು ಟಿಕೆಟಲ್ಲಿ ಚೇಂಜ್ ಬರೀತಾರೆ, ಇಳಿಯೋ ಟೈಮಲ್ಲಿ ಕೊಡಲ್ಲ, ಇಲ್ಲ ಇಳಿಯೋ ಟೈಮಲ್ಲಿ ನಾವು ತೊಗೊಳಕ್ಕೆ ಮರ್ತೋಗ್ತೀವಿ. ಈ ಥರ ಎಷ್ಟೊಂದು ಇಶ್ಯೂಸ್ ಆಗ್ತಾಯಿತ್ತು. ಆ್ಯಂಡ್ ಈ ಥರ ಕೇಳಿದಾಗ ಎಷ್ಟೊಂದು ಕ್ಲಾಶಸ್ ಕೂಡ ಆಗ್ತಾಯಿತ್ತು. ಕಂಡಕ್ಟರ್ಸ್ ಬಂದು ಜನಗಳಿಗೆ ಬೈತಾ ಇದ್ರು, ನಿಮಗೆ ಚೇಂಜ್ ತೊಗೊಂಬರೋಕ್ಕಾಗಲ್ವಾ ಅಂತ ಹೇಳಿ. ಸೊ ಜನಗಳು ಬಂದು ಕಂಡಕ್ಟರ್ಸಿಗೆ ಬೈತಾ ಇದ್ರು, ನಿಮಗೆ ಚೇಂಜ್ ಇಟ್ಕೊಳಕ್ಕಾಗಲ್ವಾ ಅಂತ ಹೇಳಿ. ಈ ಥರ ತುಂಬ ಏನೇನೋ ಇಶ್ಯೂಸ್ ಎಲ್ಲ ಆಗ್ತಾಯಿತ್ತು. ಚೇಂಜ್ಗೆ ಚೇಂಜಿಗೋಸ್ಕರ ಎಷ್ಟೊಂದು ಗಲಾಟೆ ಎಲ್ಲ ಆಗ್ತಿತ್ತು. ಎಷ್ಟೊಂದು ಸಲ ನಾವು ಬಸ್ಸಲ್ಲಿ ನೋಡಿರ್ತೀವಿ ಅಲ್ವಾ. ಸೊ ಇದಕ್ಕೆ ಇವಾಗ ಒಂದು ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಒಂದು ಸೊಲ್ಯೂಷನ್ನ ತೊಗೊಂಬಂದಿದ್ದಾರೆ. ಏನಂತ ಹೇಳಿದ್ರೆ ಅದು ಬಂದು ಕ್ಯೂ ಆರ್ ಕೋಡ್ ಅಥವಾ ಫೋನ್ಪೇ ಏನು ಸ್ಕ್ಯಾನರ್ ಅಂತ ಏನು ಹೇಳ್ತೀವಿ, ಸ್ಕ್ಯಾನರ್ ಫೆಸಿಲಿಟಿನ ತರ್ತಾ ಇದ್ದಾರೆ. ಓಕೆ, ಇವಾಗ ಗೌರ್ಮೆಂಟ್ ಅವರು ಅದಕ್ಕೆ ಒಂದು ಸೊಲ್ಯೂಷನ್ನ ತರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಏನು ಅಂತ ಹೇಳಿದ್ರೆ ಸ್ಕ್ಯಾನರ್ ಅಥವಾ ಕ್ಯೂ ಆರ್ ಕೋಡ್ ಅಂತ ಏನು ಹೇಳ್ತೀವಿ, ಅದು ಇವಾಗ ಅಂಗಡಿಗಳಲ್ಲಿ ನೋಡ್ತಾ ಇದ್ವಿ, ಶಾಪಿಂಗ್ ಮಾಲ್ಸ್ ಈ ಥರ ಎಲ್ಲ ಕಡೆ ನೋಡ್ತಾ ಇದ್ವಿ, ಎಲ್ಲ ಕಡೆನೂ ಇತ್ತು. ಈವನ್ ತಳ್ಳೋ ಗಾಡೀಲಿ ತರಕಾರಿ ತೊಗೊಬರೋರ ಜೊತೆನೂ ಕೂಡ ಇವಾಗ ಸ್ಕ್ಯಾನರ್ ಅಥವಾ ಕ್ಯೂ ಆರ್ ಕೋಡ್ ಏನಿದೆ ಅದು ಯೂಸ್ ಮಾಡ್ತಾಯಿದ್ರು. ಇವಾಗ ಒನ್ ರುಪಿಗೂ ಕೂಡ ನಾವು ಕ್ಯೂ ಆರ್ ಕೋಡ್ನೇ ಲೈಕ್ ಯೂಸ್ ಮಾಡೋ ಯೂಸ್ ಮಾಡೋಷ್ಟು ಅಡ್ವಾನ್ಸ್ಡ್ ಆಗಿ ಬೆಳೆದಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಇವಾಗ ಬಸ್ಸಲ್ಲಿ ಕೂಡ ಈ ಥರ ಒಂದು ಕ್ಯೂ ಆರ್ ಕೋಡ್ ಫೆಸಿಲಿಟಿನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ಇವಾಗ ಎಷ್ಟೊಂದು ಜನ ಜೊತೆ ಚೇಂಜ್ ಇರಲ್ಲ, ಎಷ್ಟೊಂದು ಜನ ಇವಾಗ ಕ್ಯಾಶ್ನೇ ಕ್ಯಾರಿ ಮಾಡೋ ಅಭ್ಯಾಸನೇ ಇಟ್ಕೊಂಡಿರಲ್ಲ. ಕೆಲವೊಬ್ರು five hundred rupees, thousand rupees ಈ ಥರ ಕ್ಯಾರಿ ಮಾಡ್ತಾರೆ. ಬಟ್ ಇವಾಗ ಫೈವ್ ಹಂಡ್ರೆಡ್ ರುಪೀಸ್ನ ನಾವು ಡ್ರೈವರಿಗೆ ಕೊಟ್ಟು ಅವ್ರ ಹತ್ರ ನಾವು ಫೋರ್ ಫಿಫ್ಟಿ ಚೇಂಜ್ ಕೊಡಿ ಅಂದರೆ ಅವ್ರಿಗೂ ಕೂಡ ಕಷ್ಟ. ನಾವು ಫಿಫ್ಟಿ ರುಪೀಸ್ ಟಿಕೆಟಿಗೆ ಫೋರ್ ಫಿಫ್ಟಿ ರಿಟರ್ನ್ ಚೇಂಜ್ ಕೇಳಿದ್ರೆ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ.
ಸೊ ಅದರಿಂದ ಇವಾಗ ನಮ್ಮ ಅಕೌಂಟಲ್ಲಿ ಏನಿರುತ್ತೆ, ಇವಾಗ ಫಿಫ್ಟಿ ಟೂ ರುಪೀಸ್ ನಾವು ಸೆಂಡ್ ಮಾಡಬೇಕು, ಇಲ್ಲ ತರ್ಟಿ ಫೈವ್ ರುಪೀಸ್, ಇಲ್ಲ ತರ್ಟಿ ಸಿಕ್ಸ್ ರುಪೀಸ್ ಈ ಥರ ಸೆಂಡ್ ಮಾಡಬೇಕು ಅಂತ ಹೇಳಿದ್ರೆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಬಿಟ್ಟು ನಾವು ಸೆಂಡ್ ಮಾಡ್ಬೋದು. ಇದರಿಂದ ಅವ್ರು ನಮಗೆ ಚೇಂಜ್ ಕೊಡೋ ಅಂಥ ಅವಶ್ಯಕತೆನೂ ಇರಲ್ಲ, ಇಲ್ಲ ನಾವು ಚೇಂಜ್ ಹುಡುಕ್ಬಿಟ್ಟು ಕಂಡಕ್ಟರಿಗೆ ಕೊಡೋ ಅಂಥ ಅವಶ್ಯಕತೆನೂ ಇರಲ್ಲ. ಈಸಿಯಾಗಿ ನಾವು ಈ ಥರ ಸ್ಕ್ಯಾನ್ ಮಾಡಿ ಅಥವಾ ಕ್ಯೂ ಆರ್ ಕೋಡ್ ಯೂಸ್ ಮಾಡ್ಕೊಂಡು ಸ್ಕ್ಯಾನ್ ಮಾಡಿಬಿಟ್ಟು ನಮ್ಮ ಟಿಕೆಟ್ನ ನಾವು ಪರ್ಚೇಸ್ ಮಾ ಅಂದರೆ ನಮ್ಮ ಟಿಕೆಟ್ನ ನಾವು ತೊಗೋಬೋದು. ಸೊ ಇದು ಇವಾಗ ಆಲ್ಮೋಸ್ಟ್ ಒನ್ ಫಿಫ್ಟಿ ಬಸ್ಸಸ್ಸಲ್ಲಿ ಲೈಕ್ ಇಂಟ್ರಡ್ಯೂಸ್ ಮಾಡಿದ್ದಾರೆ ಅಂತ. ಇನ್ನು ನೆಕ್ಸ್ಟ್ ಎಲ್ಲ ಕಡೆನೂ ಎಲ್ಲ ಬಸ್ಸಲ್ಲೂ ಕೂಡ ಇಂಟ್ರಡ್ಯೂಸ್ ಕೂಡ ಮಾಡ್ತಾರೆ. ಸೊ ಇದೊಂದು ತುಂಬ ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ಯಾಕಂದರೆ ಅದೇ ಚೇಂಜ್ ಇಶ್ಯೂಸ್ ಮತ್ತು ಕೆಲವೊಬ್ಬರು ಕ್ಯಾಶ್ ಕ್ಯಾರಿ ಮಾಡಲ್ಲ ಅಲ್ವಾ, ಇದರಿಂದ ತುಂಬ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮಹಿಳೆಯರ ವಿಷಯಕ್ಕೆ ಬರೋಣ. ಅಂದರೆ ಮಹಿಳೆಯರಿಗೆ ಏನು ಗುಡ್ ನ್ಯೂಸ್ ಇದೆ ಇವತ್ತಿನ ವಿಡಿಯೋದಲ್ಲಿ ಅಂತ ಹೇಳಿದ್ರೆ, ಮಹಿಳೆಯರಿಗೆ ಬಂದು ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ರಲ್ವ. ಸೊ ಇವಾಗ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಏನಂದರೆ ಇವಾಗ ನಾವು ಬರೀ ಜೂನ್ದು ಟೂ ತೌಸಂಡ್ ಆ ಥರ ಹಾಕಲ್ಲ, ಇವಾಗ ಒಟ್ಟಿಗೆ ಫೋರ್ ತೌಸಂಡ್ ಹಾಕ್ತಾ ಇದ್ದೀವಿ. ಆ್ಯಂಡ್ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ ಫೋರ್ ತೌಸಂಡ್ ರುಪೀಸ್ ಹಾಕಲಿಕ್ಕೆ, ಅಂದರೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಇವಾಗ ಏನು ಆಗಸ್ಟ್ ಫಸ್ಟ್ ಇದೆ, ಆಗಸ್ಟ್ ಫಸ್ಟಿಂದ ಆಗಸ್ಟ್ ಒನ್ ವೀಕ್ ಒಳಗಡೆ ಅಂತೂ ಎಲ್ಲರಿಗೂ ಕೂಡ ನಾವು ಹಾಕಿಬಿಟ್ಟು ಮುಗಿಸ್ತೀವಿ, ಎಲ್ಲರಿಗೂ ಕೂಡ ಫೋರ್ ತೌಸಂಡ್ ರುಪೀಸ್ನ ಹಾಕ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ಬಟ್ ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ನನಗೆ ಗೊತ್ತಿರಂಗೆ ಇಲ್ಲಿ ಯಾರಿಗೂ ಕೂಡ ಇದುವರೆಗೂ ಫೋರ್ ತೌಸಂಡ್ ಬಂದಿಲ್ಲ. ನಿಮಗೆ ಯಾರಿಗಾದ್ರೂ ಗೊತ್ತಿದ್ರೆ, ಯಾರಿಗಾದ್ರೂ ಫೋರ್ ತೌಸಂಡ್ ಬಂದಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಬಂದಿದೆಯಾ ಇಲ್ವಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಬೇಗ ಅವರು ಫೋರ್ ತೌಸಂಡ್ ಹಾಕಿದ್ರೆ ತುಂಬಾ ಒಳ್ಳೆಯದು. ಯಾಕಂತ ಹೇಳಿದ್ರೆ ಇವಾಗ ಎಲ್ಲ ಕಡೆ ಏನು ಎಲ್ಲ ಕಡೆ ಯಾಕಂತ ಹೇಳಿದ್ರೆ ಎಲ್ಲ ಕಡೆ ಇವಾಗ ಅವ್ರಿನ್ ದುಡ್ಡು ಹಾಕಲ್ಲ ಅನ್ನೋವಂಥ ನೆಗೆಟಿವ್ ಕಮೆಂಟ್ಸ್ಗಳೇ ಜಾಸ್ತಿ ಓಡಾಡ್ತಾ ಇದೆ. ಯಾಕಂದರೆ ಅವ್ರ ಮೇಲೆ ಒಂದು ಹೋಪ್ಸ್ನೇ ಎಲ್ಲರೂ ಕಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ದುಡ್ಡು ಹಾಕ್ತಾ ಇಲ್ಲ, ಅವ್ರು ಇನ್ನು ಮುಂದೆ ಹಾಕಲ್ಲ, ಎಲೆಕ್ಷನ್ ಮುಗೀತು ಅದರಿಂದ ಅವ್ರು ಹಾಕ್ತಾ ಇಲ್ಲ, ಈ ಥರ ಎಲ್ಲನೂ ಕೂಡ ಹೇಳ್ತಾ ಇದ್ದಾರೆ. ಸೊ ಒಂದೇ ಸಲ ಫೋರ್ ತೌಸಂಡ್ ಬಂದರೆ ಎಲ್ಲರಿಗೂ ಒಂದು ಹೋಪ್ಸ್ ಬರುತ್ತೆ, ಇನ್ ಫ್ಯೂಚರಲ್ಲಿ ಕೂಡ ನಮಗೆ ಅಮೌಂಟ್ ಬರುತ್ತೆ ಅನ್ನೋ ಅಂತ ಹೋಪ್ಸ್ ಬರುತ್ತೆ. ಈ ಥರ ಹೇಳ್ತಾ ಇದ್ದಾರೆ, ಒಂದೇ ಸಲ ನಾವು ಫೋರ್ ತೌಸಂಡ್ ರುಪೀಸ್ ಹಾಕ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಕೆಲವೊಂದು ಕಡೆ ಅನ್ನಭಾಗ್ಯ ಯೋಜನೆದು ಇನ್ನೊಂದು ವಿಷಯ ಕೇಳಿ ಬರ್ತಾ ಇದೆ. ಏನಂತ ಹೇಳಿದ್ರೆ, ಎಲ್ಲ ಕಡೆ ಇವಾಗ ಅನ್ನಭಾಗ್ಯ ಯೋಜನೆ ಅಮೌಂಟ್ ಬರಬೇಕು ಅಂತ ಹೇಳಿದ್ರೆ ನಮ್ಮ ಇನ್ಕಮ್ ಸರ್ಟಿಫಿಕೇಟ್ನ ನಾವು ಹೋಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ತೋರಿಸ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಟ್ ಅದೆಲ್ಲ ಏನು ಎಲ್ಲ ಕಡೆನೂ ಏನು ಕಂಪಲ್ಸರಿ ಮಾಡಿಲ್ಲ. ಆ್ಯಂಡ್ ಇವಾಗ ಅದನ್ನು ಎಲ್ಲೂ ಕೂಡ ಯಾರು ಯಾವ ಮಿನಿಸ್ಟರ್ಸ್ ಕೂಡ ಅದ್ರ ಬಗ್ಗೆ ಮಾತಾಡಿಲ್ಲ. ಬಟ್ ಅದೆಲ್ಲ ಫೇಕ್ ಅಂತ ಅನಿಸುತ್ತೆ. ಎಲ್ಲೂ ಕೂಡ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇನ್ನೂ ಸಿಕ್ಕಿಲ್ಲ. ನೋಡೋಣ, ನೆಕ್ಸ್ಟ್ ಏನಾದರೂ ಫ್ಯೂಚರಲ್ಲಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಥವಾ ನೀವು ಯಾವಾಗಾದರೂ ಈ ಥರ ನಿಮ್ಮ ನ್ಯಾಯಬೆಲೆ ಅಂಗಡಿಗೆ ಹೋದಾಗ ನೀವು ಬೇಕಾದರೆ ಒಂದ್ಸಲ ಅಲ್ಲಿ ಚೆಕ್ ಮಾಡ್ಬೋದು, ಹೌದಾ ಕೊಡಬೇಕಾ ಈ ಥರ ಇನ್ಕಮ್ ಸರ್ಟಿಫಿಕೇಟ್ನ ನಾವು ಶೇರ್ ಮಾಡಬೇಕಾ ಇಲ್ಲ ಅಂತ ಹೇಳಿದ್ರೆ ನಮಗೆ ಈ ಥರ ಅನ್ನಭಾಗ್ಯ ಯೋಜನೆ ಅಮೌಂಟ್ ಬರ್ತಾ ಇಲ್ವಾ ಅಂತ ಹೇಳಿ ನೀವು ಚೆಕ್ ಕೂಡ ಮಾಡ್ಬೋದು. ಬಟ್ ಅನ್ನಭಾಗ್ಯ ಯೋಜನೆ ಅಮೌಂಟ್ ಏನಿದೆ ಅದು ಎಲ್ಲರಿಗೂ ಕೂಡ ಬರ್ತಾ ಇದೆ ಅಂತಲೇ ಅನ್ಕೋತೀನಿ. ಯಾಕಂದರೆ ಜೂನಲ್ಲೂ ಜುಲೈಯಲ್ಲೂ ಬಂದಿರೋವಂಥದ್ದು ಗೊತ್ತಿದೆ. ನೆಕ್ಸ್ಟ್ ಇವಾಗ ಆಗಸ್ಟ್ದು, ನೆಕ್ಸ್ಟ್ ಇವಾಗ ಆಗಸ್ಟಲ್ಲಿ ಹಾಕ್ತಾರೆ. ಸೊ ಎಲ್ಲರಿಗೂ ಕೂಡ ಅನ್ನಭಾಗ್ಯ ಯೋಜನೆದು ಅಮೌಂಟ್ ಬರ್ತಾ ಇದೆ. ಬಟ್ ಬರ್ತಾ ಇವಾಗ ಸ್ಟಾಪ್ ಆಗಿದ್ದಿದ್ದು ಬಂದು ಗೃಹಲಕ್ಷ್ಮಿ ಅಮೌಂಟ್ ಅಷ್ಟೇ. ಆ್ಯಂಡ್ ಇದ್ರ ಬಗ್ಗೆ ಕೂಡ ತುಂಬ ಕಡೆ ಹೇಳ್ತಾ ಇದ್ದಾರೆ, ಅದನ್ನು ಏನೋ ಅಪ್ಡೇಟ್ ಮಾಡಿಸ್ಬೇಕು. ಇವಾಗ ನಾವೇನು ನಮ್ಮ ನಾವೇನು ಅಪ್ಲೈ ಮಾಡಿದ್ವಿ ಅಲ್ವಾ ಗೃಹಲಕ್ಷ್ಮಿಗೆ, ಆ ಅದನ್ನ ನಾವು ಮತ್ತೆ ಸೈಬರಲ್ಲಿ ಹೋಗಿ ಏನೋ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳಿ ಕೂಡ ಕೆಲವೊಂದು ಕಡೆ ಹೇಳ್ತಾ ಇದ್ದಾರೆ. ಆ್ಯಂಡ್ ಕೆಲವೊಬ್ಬರು ಹೋಗಿ ಸೈಬರಲ್ಲಿ ಕೂಡ ಅದನ್ನ ಕೇಳ್ತಿದ್ದಾರಂತೆ, ಲೈಕ್ ಈ ಥರ ಗೃಹಲಕ್ಷ್ಮಿ ಅಮೌಂಟ್ ನಮಗೆ ಬರ್ತಾ ಇಲ್ಲ, ಸೊ ಏನೋ ಅಪ್ಡೇಟ್ ಮಾಡಬೇಕಂತೆ, ಅಪ್ಡೇಟ್ ಮಾಡಿಕೊಡಿ ಅಂತ ಹೇಳಿ ಕೂಡ ಕೇಳ್ತಾ ಇದ್ದಾರೆ. ಬಟ್ ಅವರೇ ಅಲ್ಲಿ ಸೈಬರ್ ಅವರೇ ಕನ್ಫ್ಯೂಸ್ ಆಗ್ತಿದ್ದಾರೆ ಏನು ಅಪ್ಡೇಟ್ ಮಾಡಬೇಕು ಅಂತ ಹೇಳಿ. ಬಟ್ ಕೆಲವೊಂದು ಕಡೆ ಸೈಬರ್ ಅವರು ಕೂಡ ಏನು ಮಾಡ್ತಿದ್ದಾರೆ, ಓಕೆ ಅಪ್ಡೇಟ್ ಅಲ್ವಾ, ಅಪ್ಡೇಟ್ ಮಾಡ್ಕೊಡ್ತೀವಿ ಅಂತ ಹೇಳಿ ಕೆಲವೊಂದು ಕೆಲವೊಂದಿಷ್ಟು ಅಮೌಂಟ್ ಕೂಡ ಚಾರ್ಜ್ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಇವರೇನು ಲೈಕ್ ಪಬ್ಲಿಕ್ಸ್ ಹೋಗಿ ಏನು ಹೇಳ್ತಿದ್ದಾರೆ, ಅಪ್ಡೇಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ, ಅವ್ರಿಗೆ ಅದೇ ಚಾನ್ಸ್, ಅಪ್ಡೇಟ್ ಮಾಡಿದ್ರೆ ಅಮೌಂಟ್ ಸಿಗುತ್ತೆ ಅಂತ ಹೇಳಿ ಕೆಲವೊಂದು ಕಡೆ ಆ ಥರ ಕೂಡ ಮಾಡ್ತಾ ಇದ್ದಾರೆ. ಸೊ ನೀವು ಕೇರ್ಫುಲ್ ಆಗಿರಿ, ಸುಮ್ಮನೆ ನಿಮ್ಮ ದುಡ್ಡನ್ನ ನೀವು ಯಾಕೆ ಕಳ್ಕೊತೀರಾ. ಅಪ್ಡೇಟ್ ಎಲ್ಲ ಮಾಡಿಸ್ಬೇಕು ಅಂತ ಎಲ್ಲೂ ಇಲ್ಲ ಇನ್ನೂ ಕೂಡ. ಸೊ ಫ್ಯೂಚರಲ್ಲಿ ಏನಾದರೂ ಬಂದರೆ ಗೊತ್ತಾಗುತ್ತೆ, ಯಾಕಂದರೆ ಎಲ್ಲ ಕಡೆ ಅದು ಸ್ಪ್ರೆಡ್ ಆದಾಗ ಗೊತ್ತಾಗುತ್ತೆ. ಇವಾಗ ಬರ್ತಾ ಇರೋದು ಬಂದು ಫೇಕ್ ನ್ಯೂಸ್ ಅಂತಲೇ ಹೇಳ್ಬೋದು. ಓಕೆ, ಇದಿಷ್ಟು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, thank you for watching Nada Swapna Loka.